ಇರ್ತಕ್ಕಂಥ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಬೀದರ್ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಮತ್ತು ಉತ್ತರ ಕ್ಷೇತ್ರದಲ್ಲಿ ರಹೀಂ ಖಾನ್ ಅವರು ಕಾಂಗ್ರೆಸ್ ಪಕ್ಷದಿಂದ ಇವರು ಬರ್ತಾರೆ. ಇವರ ಸರ್ಕಾರದಲ್ಲಿ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದನ್ನ ತಾವು ನೋಡ್ಬೋದು. ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಜನವಾಡ ನಾಡ ಕಚೇರಿಯಲ್ಲಿ ಆಗಿರ್ತಕ್ಕಂಥ ಘಟನೆ
ಸರ್ ನಮಸ್ಕಾರ.
ತಾವು ಗಮನಿಸಬಹುದು. ಯಾವುದೇ ಸರ್ಕಾರಿ ಕಚೇರಿಗಳಿಗೆ ನವೀಕರಣ ಆಗಲಿ ಅಥವಾ ಯಾವುದೇ ಕಾಮಗಾರಿ ಮಾಡಬೇಕಾಗಿದ್ದಾಗ ಸರ್ಕಾರದ ಅನುದಾನ ಬಳಸಿಕೊಂಡು ಕಾಮಗಾರಿಯನ್ನು ಮಾಡಲಾಗ್ತದೆ. ಎಲ್ಲರಿಗೂ ಸರ್ವೇ ಸಾಮಾನ್ಯ ಗೊತ್ತಾಗಿರ್ತಕ್ಕಂಥ ವಿಷಯ. ಆದರೆ ಇಲ್ಲಿ ಒಂದು ಹೊಸದಾಗಿ ಇರ್ತಕ್ಕಂಥ ವಿಷಯ ತಾವು ಗಮನಿಸಬಹುದು. ಈಗ ಸದ್ಯದಲ್ಲಿರ್ತಕ್ಕಂಥ ನಾಡ ಕಚೇರಿ ಬಹಳ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಒಂದು ಕಟ್ಟಡ ಆಗಿತ್ತು. ಅದನ್ನು ನವೀಕರಣಗೊಳಿಸ್ಲಿಕ್ಕೆ ನಾನು ಸುಮಾರು ಎರಡು ವರ್ಷಗಳ ಹಿಂದ್ಗಡೆ ಒಂದು ಆರ್ ಟಿ ಐಯಲ್ಲಿ ಅರ್ಜಿ ಹಾಕ್ತೇನೆ. ಈ ಒಂದು ಕಟ್ಟಡ ಯಾವ ಒಂದು ಅನುದಾನದಲ್ಲಿ ನವೀಕರಣಗೊಳಿಸಲಾಗಿದೆ, ಇದನ್ನ ಸುಣ್ಣ ಬಣ್ಣ ಮಾಡಿ ರಿಪೇರಿ ಮಾಡಿಲ್ಲ ಮಾಡಲಾಗಿದೆ, ಇದಕ್ಕೆ ಆಗಿ ಖರ್ಚಾಗಿರ್ತಕ್ಕಂಥ ಅನುದಾನ ಎಷ್ಟು, ಯಾವ ಗುತ್ತೇದಾರನಿಗೆ ಇದೊಂದು ಟೆಂಡರ್ ಬಿಟ್ಟಿತ್ತು ಅಂತಕ್ಕಂಥ ಒಂದು ಸಿಂಪಲ್ ಮಾಹಿತಿ ನಾನು ವಿಷಯ ಕೇಳಿದ್ದೆ. ಆದರೆ ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ಇದು ಯಾವುದೇ ಸರ್ಕಾರಿ ಅನುದಾನದಿಂದ ಮಾಡದೆ ನಾವು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಸ್ವತಃ ನಾವೇ ನಮ್ಮ ಜೇಬಿನಿಂದ ಖರ್ಚು ಮಾಡಿ ಆ ಒಂದು ಕಟ್ಟಡ ಕಾಮಗಾರಿಯನ್ನ ನಾವು ಮಾಡಿರ್ತೇವೆ ಅಂತಕ್ಕಂಥ ಉತ್ತರವನ್ನು ಬರ್ತದೆ. ಅದಕ್ಕೆ ನಾನು ಪುನಃ ಮತ್ತೆ ಹಾಕ್ತೇನೆ. ಮತ್ತೆ ಮಾಹಿತಿ ಹಾಕಿದಾಗ ಎಷ್ಟು ಜನ ಸೇರ್ಕೊಂಡು ಆ ಒಂದು ಕಟ್ಟಡ ರಿಪೇರಿ ಮಾಡಲಿಕ್ಕೆ ತಾವು ಹಣವನ್ನ ಜಮಾ ಮಾಡಿದ್ದೀರಿ, ಅದ್ರ ಪಟ್ಟಿ ಕೊಡಿ, ಮತ್ತೆ ಅದಕ್ಕೆ ಖರ್ಚಾಗಿರ್ತಕ್ಕಂಥ ಎಷ್ಟು ಖರ್ಚಾಗಿದೆ ಅದ್ರ ವೆಚ್ಚ ಪಟ್ಟಿ ಕೊಡಿ, ಮತ್ತೆ ಯಾರ್ಯಾರು ಎಷ್ಟೆಷ್ಟು ಅನುದಾನ ದುಡ್ಡು ಜಮಾ ಮಾಡಿ ಮಾಡಿದಿರಿ ಅದ್ರ ಪಟ್ಟಿ ಕೊಡ್ರಿ ಅಂತ ಅಂದಾಗ ಈಗ ಅವ್ರು ಕೊಡ್ತಕ್ಕಂಥ ಉತ್ತರ ಎರಡು ವರ್ಷಗಳ ಹಿಂದ್ಗಡೆ ಆಗಿರ್ತಕ್ಕಂಥ ಕಾಮಗಾರಿ ಇದಾಗಿರೋದ್ರಿಂದ ಇದ್ರ ಯಾವುದೇ ಅನುದಾನದ ಆ ನಮ್ ಕಡೆ ಯಾವುದೇ ದಾಖಲೆಗಳಿಲ್ಲ, ಮತ್ತೆ ಅದ್ರ ಪಟ್ಟಿ ಇಲ್ಲ ಅಂತಕ್ಕಂಥ ಒಂದು ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಇವರ ಒಂದು ಉತ್ತರದಿಂದ ಮೇಲ್ನೋಟ ಕಂಡು ಬರ್ತಾ ಇದೆ, ಇದರಲ್ಲಿ ಏನೋ ಒಂದು ಗೋಲ್ಮಾಲ್ ಇದೆ, ಯಾವುದೋ ಒಬ್ಬ ಭ್ರಷ್ಟ ಅಧಿಕಾರಿಯನ್ನು ಬಚಾಯಿಸ್ಕೊಳ್ಳಿಕ್ಕೆ ಇವರು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೇರವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಅಲ್ಲಿ ಯಾವೊಬ್ಬ ಭ್ರಷ್ಟ ಅಧಿಕಾರಿ ಅಡಗಿದ್ದಾನೆ, ಅವನಿಗೆ ಯಾರು ಬಚಾಯಿಸ್ಕೊಳ್ಬೇಕಂತೇಳಿ ಏನು ಹುನ್ನಾರ ನಡೆಸಿದ್ದಾರೆ ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ನಾನು ಸಂಬಂಧಪಟ್ಟ ತಹಸೀಲ್ದಾರ್ ಅವರಿಗೆ ದೂರು ಕೊಟ್ಟು ಇದರ ಬಗ್ಗೆ ತನಿಖೆ ಮಾಡಲಿಕ್ಕೆ ನಾನು ದೂರು ಕೊಡಲಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.